ಬಸವಪರ ಪ್ರಗತಿಪರ ಸಂಘಟನೆ ಒಕ್ಕಟ್ಟದಿಂದ ನಾವು ಇವತ್ತು ಹೋರಾಟ ಮಾಡಿವಿ. ಈ ಹೋರಾಟಕ್ಕೆ ತೊಡೆ ಯಾರ ಬ್ರೇಕ್ ಹೊಡೆಸಿ ಅಲ್ಲಲ್ಲಿ ನಿಂದಿರ್ಸ್ಯಾರ ಗೊತ್ತಿಲ್ಲ. ಬಹಳ ಸಕ್ಸಸ್ ಆಗೈತಿ. ಯಾರು ಏನ್ ಮಾಡಿದ್ರು ಸಂಬಂಧ ಇಲ್ಲ. ನಮ್ಮ ಹೋರಾಟ ನಮ್ಗೆಲ್ಲ ಬೀದಿ ಬದಿ ವ್ಯಾಪಾರ ಅವರು ಮತ್ತ ನಮ್ಮ ಮಾರ್ಕೆಟ್ ಅವರು ಎಲ್ಲಾರು ನಮ್ಗೆ ಸಾಥ್ ಕೊಟ್ಟಾರ. ಎಲ್ಲಾರ್ಕಿಂತ ನೀವು ಬಂದಿದ್ ನಮ್ಗೆ ಬಹಳ ಬಹಳ ನೀವು ಸಾಥ್ ಕೊಟ್ಟಿರಿ, ನೀವು ನಮ್ಗೆ ಖುಷಿ ತಂದಿರಿ. ಇದು ಒಬ್ಬರ ಸುಪ್ರೀಂ ಕೋರ್ಟ್ ಜಡ್ಜ್ಗೆ ಒಗ್ದಿದ್ದಿಲ್ಲ, ಇದು ಇದು ನಮ್ಮ ಸಂವಿಧಾನಕ್ಕೆ ನಮ್ಗೆ ಒಗ್ದಿದ್ದದ. ಇಂಥವು ಯಾರು ಮಾಡಬಾರ್ದಂತ ಇದೆ. ಪ್ರಧಾನ ಮಂತ್ರಿ ಮೋದಿ ಅವ್ರಗ, ಗೃಹ ಮಂತ್ರಿ ಅಮಿತ್ ಶಾ ಅವ್ರ ಹೋಗಿದ್ರೆ ಏನ್ ಮಾಡ್ತಿದ್ರಿ? ಇದು ಬೇಕತ್ಲೆ ಹೋಗೋದು ಒಂದು ಸುಪ್ರೀಂ ಕೋರ್ಟ್ ಮ್ಯಾಜಿಸ್ಟ್ರೇಟ್ ಹೋಗ್ತಿಲ್ಲ, ಒಂದ್ ಸರ್ಕಾರಕ್ಕೆ ಹೋಗ್ತೈತಿ, ಬಿಜೆಪಿ ಸರ್ಕಾರಕ್ಕೆ ಅಂತ ನಾ ಹೇಳ್ತೀನಿ. ಇದು ಬೇರೆಯವ್ರು ಆಗಬಾರ್ದಂತ ಅವಂಗ ಗಲ್ ಶಿಕ್ಷೆ ಮಾಡಬೇಕು. ಕೇಸ್ ಅವರು ಹೊಟ್ಟೆ ಮಾಡಿಲ್ಲ. ಯಾಕೆ ಮಾಡಿಲ್ಲ? ಇಲ್ಲಿ ಒಂದ್ ಯಾವ್ದಾರ ಒಂದ್ ಕೇಸ್ ಮಾಡಿದ್ರ ಸರ್ಕಾರದಲ್ಲಿ ಸೋಮೊಟ್ಟು ಕೇಸ್ ಮಾಡಬೇಕು, ಅವಂಗ ಅರೆಸ್ಟ್ ಮಾಡಬೇಕು. ತಂದು ಒಂದ ಮ್ಯಾಜಿಸ್ಟ್ರೇಟ್ ಅವ್ರು ಮಾಡಿದ್ರೆ ಯಾರು ಜಾಮೀನ್ ಮ್ಯಾಗ ಬಿಡಂಗಿಲ್ಲ. ಅವ್ನ್ ಗಲ್ ಶಿಕ್ಷೆ ಮಾಡ್ಬೇಕು, ಇಲ್ಲ ಗುಂಡ ಗುಂಡ ಹಾಕ್ಬೇಕು ಕೋರ್ಟ್ ಮುಂದೆ. ಬೇರೆಯವ್ರಿಗೆ ಮಾಡಬಾರ್ದು ಹಂಗ. ಇದಕ್ಕೆ ಬರೇ ನಾವು ಹೋರಾಟ ಮಾಡಿ ಕೂತ್ರ ನಡೆಯಂಗಿಲ್ಲ. ಇದಕ್ಕೆ ಎಲ್ಲಾರ್ನು ಹೋರಾಟ ಮಾಡಿ ಅದಕ್ಕೆ ನ್ಯಾಯ ಸಿಗುತ್ತನ ನಾವು ಬೆನ್ನತ್ತಬೇಕು. ಒಂದು ಸುಪ್ರೀಂ ಕೋರ್ಟ್ ಮ್ಯಾಚ್ ಜಡ್ಜ್ ಅಂದ್ರ ಅವ್ರು ಏನ್ ಹೇಳ್ತಾರ ಅದೇ ಫೈನಲ್. ಪ್ರಧಾನ ಮಂತ್ರಿ ಹೇಳಿದ್ರು ಫೈನಲ್ ಇಲ್ಲ. ಜಡ್ಜ್ ಅವ್ರು ಹೇಳಿದ್ರ ಅದಕ್ಕೆ ಪ್ರಧಾನ ಮಂತ್ರಿನೂ ಕೇಳ್ಬೇಕು, ನಾವು ಕೇಳ್ಬೇಕು, ನೀವು ಕೇಳ್ಬೇಕು. ಇದು ಅಂಬೇಡ್ಕರ್ ಸಾಹೇಬ್ರು ಬರ್ದಿದ್ದ ಸಂವಿಧಾನ ಅದ. ಈ ಸಂವಿಧಾನ ಚೇಂಜ್ ಮಾಡೋದು ಅದು ಮಾಡೋದು ನಿಮ್ಮ ಅಪ್ಪನ ಕೈಲೇನು ಆಗಂಗಿಲ್ಲ. ಇದು ಬಿಟ್ಟು ಬಿಡ್ರಿ. ಇದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರೆದು ಕೊಟ್ಟಾರ. ಅದರ ತೊಳಗ ನಾವು ನಡಿಬೇಕು, ನೀವು ನಡಿಬೇಕು, ಎಲ್ಲಾರು ಕೂಡಿ ನಡಿಬೇಕು. ನಮ್ಗ ನಮ್ ये हमारा देश का संविधान है, किसके बाप का नहीं है. ये अंबेडकर साहब लिख को दिया संविधान है, इसके मुताबिक ही चलेंगे, हमें इसके साथ ही चलेंगे. कौन क्या बोले तो हमना समझ नहीं होता. आज हमारे प्रियंका खड़गे उन्होंने उन्होंने बयान करो कर को लिख को दिए, बोले नहीं बयान करो कर को, उस उनको कैसा होना वैसा गालियां दे रहे हैं.
उन्होंने बोल रहे हैं ನಿಮ್ಗೆ ಯಾರು ಕಲ್ಸ್ಯಾರ ಅಂತ ಕರ್ಕೊ ಕೇಳಾಕತ್ತಾರ. किसके कहीं को तुम्हें गालियां दे रहे, तुमना कौन सिखाए? ये आरएसएस वाले ये सिखाते हैं क्या कर को भी। इसके बारे में बोलने का था तो भी वो बूट भेकेस वाले के बारे में की नहीं बोले भी। हैं भी एक एमएलए है सिटी के, ಎಲ್ಲ सब जात एक है, वोट लेने के तक एक है भी। इसके बारे में की नहीं बोल रहे? उसे शूट करो, फांसी दो कर को कहा तो बोलेंगे। ಎಲ್ಲಾ ಜಾತಿ ಒಂದೇ ಅದ ಅಂತ ಹೇಳ್ತಾರ ಇಲ್ರಿ? ಓಟ್ ತಗೊಳ ನೀವೆಲ್ಲಾರು ಓಟ್ ಅವ್ರಿಗೆ ಹಾಕ್ತೀರಿ ಅಂತ ಅವ್ರು ಹೇಳ್ತಾರ. ಜಾತಿ ಮ್ಯಾಗ ಇದ್ರ ಮ್ಯಾಗ ಹೇಳ್ಬೇಕು. ಇದನ್ನು ಒಂದು ಕಡಿಮೆ ಜಾತಿ ಅವ್ರು ಒಂದು ಜಾತಿ ಅದಾರ, ಅವ್ರಿಗೆ ಹೇಳಬಾರ್ದು. ಯಾವ ಹೇಳ್ಯಾನ ಅದಕ್ ನಾ ಅದಕ್ ಸಜಾ ಕೊಡ್ರಿ ಅಂತ ಹೇಳ್ಬೇಕಿತ್ತು. बोले क्या ऐसा कहाँ भी ये खाली वोट लेने के वास्ते रहे बोलते हैं बीजेपी के एमएलए जात के बारे में ये तुम्हें सब मिला को हमें ये कहें ಎಲ್ಲಾ ಜಾತಿ ಒಂದು, ಬ್ಯಾರೆ ಜಾತಿ ಒಂದಂತ. ಎಲ್ಲಾ ಜಾತಿ ದೊಳಗ್ ನಡೀತೆ ಸಂವಿಧಾನ. सबके संविधान चलने वाला, सबके जात के अंदर चलने वाला। ये संविधान हमारा है कर हमें है। बाबा साहब अंबेडकर लिख को दिए कर को सब ये संविधान के अंदर चलेंगे। ऐसा कौन भी करे तो भी उसे सजा देने को वास्ते पीट लगेंगे। नमस्ते।